Hi hello friends, welcome back to my channel. ಇವತ್ತೊಂದು ಸೂಪರ್ ಆಗಿರೋ ಆರೋಗ್ಯಕರವಾಗಿರೋ ಡಯಟ್ ಮಾಡೋರಿಗೆ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಇದು ಏನಂದ್ರೆ ಓಟ್ಸ್ ರೀ. ಓಟ್ಸ್ ಉಪ್ಪಿಟ್ಟು ನಾನು ಹೆಂಗೆ ಮಾಡ್ತೀನಿ ಅಂತೇಳಿ ಬರೀ ತೋರಿಸ್ತೀನಿ. ಓಟ್ಸ್ ಕಿಚಡಿ ಅಂತಲೂ ಕರಿಬೋದು ನೀವು. ಬರೀ ಈಗ ನೋಡಿರಿ, ನಾವು ಮನ್ಯಾಗ ಮಾಡಿರ್ತೀವಲ್ರಿ ರವಾದ ಗೋಧಿ ಒಡಿಸಿ ರವಾದ ಉಪ್ಪಿಟ್ಟು, ಸೇಮ್ ಅದೇ ಟೈಪ ಬರ್ತೈತಿ ಇದು. ಫಸ್ಟಿಗೆ ನಾ ಇಲ್ಲಿ ಒಂದು ಬೌಲಷ್ಟು ಓಟ್ಸ್ ತೊಗೊಂಡೀನಿ ರೀ. ಆದರೆ ಅಷ್ಟು ಮಾಡೋದಿಲ್ಲ ನಾನು, ಅರ್ಧ ಅಷ್ಟು ಮಾಡಾಕತ್ತೀನಿ. ನಿಮಗೆ ತೋರಿಸ್ತೀನಿ ಎಷ್ಟು ಮೆಜರ್ಮೆಂಟ್ ಅಂತೇಳಿ ಹೇಳ್ತೀನಿ ನಾನು. ಫಸ್ಟಿಗೆ ಒಂದು ಕಡಾಯಿ ಇಟ್ಕೊಂಡ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಂಡಿನಿ. ಜೀರಿಗೆ ಸಾಸ್ವೆ ಹಾಕೋರಿ, ಚಟಾಪಟ ಸಿಡಿಯಾಕತ್ವು ಅಂದ್ರೆ ಗೊತ್ತಾಗತ್ತೆ ನಿಮ್ಗೆ. ಅದ್ರಾಗ ಹೆಚ್ಚಿರೋ ಹಸಿಮೆಣ್ಸಿನ್ಕಾಯಿ ಹಾಕೋರಿ. ಸ್ವಲ್ಪ ಫ್ರೈ ಆಗಲಿ ಒಂದು 2 ನಿಮಿಷ. ಫ್ರೈ ಆದಮೇಲೆ ಒಂಚೂರು ಹಸಿಮೆಣ್ಸಿನ್ಕಾಯಿ ಫ್ರೈ ಆದಮೇಲೆ ಹಸು ಕಸ ಕುಳಿತು ಬಿಡ್ತೈತೆ ರೀ ಅದು ಎಲ್ಲನೂ ಒಟ್ಟಿಗೆ ಹಾಕೋದ್ರಿಂದ. ಸೊ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ ಒಂದು 2 ನಿಮಿಷ ಬಿಟ್ಟು ಎರ್ಚಿರೋ ಈರುಳ್ಳಿ ಹಾಕೋರಿ. ಅದನ್ನು ಒಂದಷ್ಟೇ ಎರ್ಚಿಟ್ಕೊಂಡು ನಾನು ಒಂದು ಮೂರರಿಂದ 4 ಹಸಿಮೆಣ್ಸಿನ್ಕಾಯಿ ಎರಡೂ ಸ್ವಲ್ಪ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋರಿ. ಅದಾದಮೇಲೆ ಒಂದು ಸ್ವಲ್ಪ ಶೇಂಗಾ ಬೀಜ ಹಾಕ್ಕೊಂಡು ನೋಡಿರಿ. ಇದು ಯಾರಿಗೂ ಇಷ್ಟ ಆಗಲ್ಲ ಅಂತಿಲ್ಲ, ಖಂಡಿತ ಎಲ್ರಿಗೂ ಇಷ್ಟ ಆಗ್ತದೆ, ಮಕ್ಕಳಿಗೆ, ದೊಡ್ಡೋರಿಗೆ, ಆಮೇಲೆ ವಯಸ್ಸಾದವರಿಗೆ ಎಲ್ಲ. ಮತ್ತು ಇದ್ರೊಳಗೆ ಭಾಳಷ್ಟು ಪೌಷ್ಟಿಕಾಂಶ ಇರ್ತದೆ ರೀ ಓಟ್ಸ್ ಒಳಗೆ. ಖಂಡಿತ ನೀವು ಈ ರೆಸಿಪಿನ ಟ್ರೈ ಮಾಡೇ ಮಾಡಿರಿ. ಸ್ವಲ್ಪ ಕರ್ಬೇವು ಸೊಪ್ಪು ಹಾಕ್ಕೊಂಡಿನಿ. ಆಮೇಲೆ ಒಂದು ದೊಡ್ಡ ಸೈಜ್ದು ನಾನು ಟೊಮೆಟೊ ಹೆಚ್ಚು ಹಾಕ್ಕೊಂಡಿನಿ ನೋಡಿರಿ. ಈಗ ಎಲ್ಲವನ್ನು ಮಿಕ್ಸ್ ಮಾಡ್ಕೋರಿ ಒಂದು ಸಲ. ಸ್ವಲ್ಪ ಟೊಮೆಟೊ ಏನೈತಲ್ಲ ಎಣ್ಣೆ ಒಳಗೆ ರೋಸ್ಟ್ ಆಗಲಿ ಅದು, ಅಂದ್ರೆ ಟೇಸ್ಟ್ ವೈಸ್ ಚಲೋ ಇರ್ತೈತಿ. ಮತ್ತು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ನೋಡಿರಿ. ಸ್ವಲ್ಪ ಉಪ್ಪು, ರುಚಿ ನೋಡಿಬಿಟ್ಟು ನೀವು ಉಪ್ಪು ಹಾಕೋರಿ. ಸ್ವಲ್ಪ ಸಕ್ಕರೆ ಹಾಕ್ಕೊಂಡಿನಿ. ಸ್ವೀಟ್ ಬೆಲ್ಲ ಆದರೂ ಹಾಕೋಬೋದು ನೀವು, ಸಕ್ಕರೆ ಬೇಡ ಅಂತಂದವರು. ಇದನ್ನು ಹಾಕ್ಕೊಂಡು ಮತ್ತೊಂದು ಸಲ ಮಿಕ್ಸ್ ಮಾಡ್ಕೋರಿ. ಮತ್ತು ಇದಕ್ಕೆ ಕೊತ್ತಂಬರಿ ಸೊಪ್ಪು ಏನಿರ್ತೈತಲ್ಲ ಲಾಸ್ಟಿಗೆ ಹಾಕ್ಬೇಕದು. ಫಸ್ಟಿಗೆ ಹಾಕೋದ್ರಿಂದ ಅದೆಲ್ಲ ಫ್ರೈ ಆಗಿಬಿಡ್ತದೆ, ಅದು ಕಾಣಿಸೋದೂ ಇಲ್ಲ, ಮತ್ತು ಅಷ್ಟು ಟೇಸ್ಟ್ ಕೂಡ ಬರೋದಿಲ್ಲ. ಈಗ ನೋಡಿರಿ, ಇದರಿಂದ ನಾನು ಅರ್ಧ ಬೌಲಷ್ಟು ಅಷ್ಟೇ ಓಟ್ಸ್ ಹಾಕೋತೀನಿ. ಇದಕ್ಕೆ ನಾವು 2 ಬೌಲಷ್ಟೇ ನೀರು ಹಾಕೋಬೇಕ್ರಿ. ಬರೀ ಅರ್ಧ ಬೌಲ್ ಓಟ್ಸ್ ಹಾಕೊಂಡ್ರೆ 2ರಷ್ಟು ನೀರು ಹಾಕೋಬೇಕು ನಾವು. ಓಕೆ ನೋಡಿರಿ, ಈಗ ಅದನ್ನು ಸ್ವಲ್ಪ ಕುದಿ ಬಂದಮೇಲೆ ನೀವು ಓಟ್ಸ್ ಹಾಕೊಂಡ್ಬಿಟ್ಟು ಸಾವಕಾಶಾಗಿ ಈ ಟೈಪ ನಿಧಾನಕ್ಕೆ ತಿರುಗ್ಕೊತ ಹೋಗ್ರಿ. ಗಂಟಾಗೋ ಚಾನ್ಸಸ್ ಇರ್ತದೆ, ಹಂಗೆ ಕೈ ಬಿಡ್ದಂಗೆ ಸ್ವಲ್ಪ ತಿರುಗಿಬಿಡ್ರಿ. ನೀರೇನಾದರೂ ನಿಮ್ಗಿನ್ನೂ ಕಡಿಮೆ ಅಂತ ಅನ್ಸಾಕತ್ತಿತ್ತಂದ್ರೆ ಸ್ವಲ್ಪ ನೀರು ಬಿಸಿ ಮಾಡ್ಕೊಂಬಿಟ್ಟು ಆ್ಯಡ್ ಮಾಡ್ಕೋರಿ. ಈಗ ಇದನ್ನು ಕರೆಕ್ಟ್ ಆಗೈತೆ ನನಗೆ. ಇದು ಒಂದು 2 ನಿಮಿಷ ಕುದಿಬೇಕು. ಓಕೆ, ಈ ಥರ ಚಲೋತ್ನಾಗೆ ಕುದಿಬೇಕು ನೋಡಿರಿ ಇದು. ಅದಾದಮೇಲೆ ನೀವು ಒಂದು 2 ನಿಮಿಷ ಕೈ ಆಡಿಸ್ಕೋರಿ. ನೋಡಿರಿ, ಹಿಂಗೆ ಸಣ್ಣಗೆ ಫ್ಲೇಮ್ ಇಟ್ಕೋರಿ, ಜಾಸ್ತಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಈಗ ಮೆತ್ತಗೆ ಅನಿಸ್ತದೆ ನಿಮ್ಗೆ. ಇನ್ನು ಸ್ವಲ್ಪ ಕುದ್ದೆಲ್ಲ ಒಂದು 5 ನಿಮಿಷ ಅಳ್ಳಿದ ಮೇಲೆ ಅದು ಪರ್ಫೆಕ್ಟಾಗಿ ಆಗತ್ತೆ ನೋಡಿರಿ. ಈ ಥರ ಚಟಪಟ ಅಂತ ಒಂದು 2 ನಿಮಿಷ ಕುದೀಲಿ ಇದು.
ಓಕೆ, ಇದು ಓಟ್ಸ್ ಒಳಗೂ ಒಂದು 2-3 ಟೈಪ್ ಸಿಗ್ತಾವೆ ರೀ. ನಾ ಇದು ಒಡ್ದಿದ್ದು ತೊಗೊಂಡೀನಿ, ಅಂದ್ರೆ ನುಚ್ಚು ನುಚ್ಚು ಟೈಪ್ ಇರ್ತೈತಿ ಇದು. ನಿಮ್ಗೆ ಫುಲ್ ಬೇಕಾದರೂ ಸಿಗ್ತದೆ, ಅದು ಬರೀ ಒಂದು 2 ನಿಮಿಷ ಅಷ್ಟನ್ನು ನೀವು ಮಾಡ್ಕೋಬೇಕಾಗತ್ತೆ, ಇಲ್ಲಾಂದ್ರೆ ಅದು ಭಾಳ ಮೆತ್ತಗಾಗ್ಬಿಡ್ತೈತಿ. ಓಕೆ, ಅದನ್ನ ಒಂದು 2 ನಿಮಿಷ ಮುಚ್ಚಳ ಮುಚ್ಚಿ ನಾನು ಇಟ್ಟಿದ್ದೆ. ಅದಾದಮೇಲೆ ಒಲೆ ಆರಿಸ್ಬಿಟ್ಟು ಒಂದು 5 ನಿಮಿಷ ಬಿಟ್ಟು ಈಗ ಸರ್ವ್ ಮಾಡಕತ್ತೀನಿ ನೋಡಿರಿ ಒಂದು ಪ್ಲೇಟಿಗೆ. ನೋಡಿರಿ, ರುಚಿ ರುಚಿಯಾದ ಓಟ್ಸ್ ಉಪ್ಪಿಟ್ಟು ರೆಡಿ ಆಗೈತಿ. ಖಂಡಿತ ನೀವು ಈ ರೆಸಿಪಿನ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಹೊಸದಾಗಿ ನೋಡ್ತಿರೋರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಾಗಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದ್ರೆ ನಾನು ಯಾವುದೇ ವೀಡಿಯೋ ಹಾಕಿದರೂ ಫಸ್ಟ್ ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ಎಲ್ರಿಗಿಂತ ಮುಂಚೆ ನೀವೇ ನೋಡ್ಬೋದು. ಓಕೆ, ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಬಂದೈತಿ ರೆಸಿಪಿ ಅಂತೇಳ್ಬಿಟ್ಟು. ನೋಡಿರಿ, ನೀವು ಒಂದು ಸಲ ಟ್ರೈ ಮಾಡಿ ಹೆಂಗೆ ಬಂತಂತ ಕಮೆಂಟ್ ಮಾಡಿರಿ. Thank you for watching.